ಹಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗ್ಗೆ ಸ್ವಾಗತ. ಇವತ್ತು ನೋಡ್ರಿ, ಬೆಳಗ್ಗೆ ಒಂದು ಈ ಒಂದು ನಾಷ್ಟ ಮಾಡೋದ್ರ ಮುಖಾಂತರ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತೆ ಅಂತ ನೋಡೋಣ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವಾಗ ನೋಡ್ರಿ, ನಾನು ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಇಲ್ಲಿ ಶಾವ್ಗಿನ ಹುರಿದು ಇಟ್ಕೊಂಡಿನಿ. ಈ ಕಡೆ ಒಗ್ಗರಣೆ ಕೂಡ ಹಾಕಕತ್ತೀನಿ. ಸೊ ಒಗ್ಗರಣೆ ಹಾಕೊಂತಾನೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ ಅಂತ ಹೇಳ್ತಾ ನೋಡಿರಿ, ಇವಾಗ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಈಗ ನೀರು ಕೂಡ ಕುದಿ ಬಂದವು. ಇವಾಗ ನೋಡಿರಿ, ಶಾವ್ಗಿನೂ ಹಾಕಿದ್ದಾಯಿತು. ಈಗ ಬಿಸಿ ಬಿಸಿ ಆಗಿರುವಂಥ ಶಾವ್ಗೆ ಉಪ್ಪಿಟ್ಟು ರೆಡಿ ನೋಡಿರಿ. ಒಂದು ಸ್ವಲ್ಪ ಉಮ್ಗೊಯ್ದ್ರೆ ಆಯಿತು, ಶಾವ್ಗೆ ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ಇವರು ಕೂಡ ರೆಡಿ ಆಗ್ಯಾರ ಡ್ಯೂಟಿಗೆ. ಅವರಿಗೆ ನಾಷ್ಟದೆಲ್ಲ ಹಾಕ್ಕೊಟ್ಟು ಅವ್ರು ಡ್ಯೂಟಿಗೆ ಹೋದ್ಮೇಲೆ ನಾನು ಮತ್ತೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಬರ್ರಿ, ಈಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾ ಬರಾಕತ್ತೀನಲ್ಲ, ಬುಕ್ ಬರ್ಕೊಟ್ಟಲ್ಲ.
ಇಲ್ಲಮ್ಮ, ನೋಡಿಲ್ಲ, ಸಾರಿ. ಬರೀ.
ಸೊಂಬು ಮಾಡು.
ಹ್ಞೂ,
ಅಮ್ಮ, ಹೆಂಗ್ ಬರ್ತೀನಿ
ಹ್ಞೂ.
ನೋಡಿ.
Hi friends, welcome back to my channel.
ಅಮ್ಮ, ಅಮ್ಮ,
Friends, ಎಲ್ಲರೂ ಹೆಂಗದಿರಿ? ಹ್ಞೂ, ಬರಿ ಬರ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ನಾನು ನಿಮ್ಮ ಜೊತೆ ಮಾತಾಡಕತ್ತೀನಿ. ಈಗ ನೋಡ್ರಿ, ಅವರು ಡ್ಯೂಟಿಗೆ ಹೋದರು. ಬೆಳಗ್ಗೆ ನಾನು ಶಾವ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ ನೋಡ್ರಿ, ತಿಂದು ಅವರು ಕೂಡ ಡ್ಯೂಟಿಗೆ ಹೋದರು. ಇಲ್ಲಿ ನನ್ನ ದಕ್ಷ ಹೋಮ್ವರ್ಕ್ ಮಾಡಕತ್ತಾಳ ನೋಡ್ರಿ. ಎ ಬಿ ಸಿ ಡಿ ಹಾಕೊಟ್ಟಿನಿ, ಆಕಿ ಬರ್ಯಾಕತ್ತಾಳ.
ಅಮ್ಮ,
ಹಾಂ
ಜಗ್ ಮತ್ತೆ ಎಲ್ಲ.
ಹಾಂ, ಇಲ್ಲ, ನಾನು ಆಕೆ ಬರ್ಯಾಕತ್ತಾಳ. ನಂದು ಜಳಕ ಅದೆಲ್ಲ ಆಯಿತು. ಜಳಕ ಪೂಜೆ ಮಾಡಿ ಈಗ ನಾನು ನಾಷ್ಟ ಮಾಡತ್ತೀನಿ. ಶಾವ್ಗೆ ಉಪ್ಪಿಟ್ಟು ಮಾಡಿನಲ್ಲ. ಸೊ ನೋಡ್ರಿ, ಎಷ್ಟು ಉದುರು ಉದುರಾಗಿ ಬಂದೈತೆ ಅಂತೇಳಿ. ಈ ರೀತಿ ಉದುರು ಉದುರಾಗಿ ಮಾಡಿದ್ರೇ ಇದು ಟೇಸ್ಟ್ ಆಗ್ತದೆ. ಸ್ವಲ್ಪ ಮೆತ್ತಗಾಯ್ತು ಅಂತಂದ್ರೆ ಸರಿ ಆಗಂಗಿಲ್ಲ ನೋಡ್ರಿ ಇದು ಶಾವ್ಗೆ. ಸೊ ಉದುರು ಉದುರಾಗಿರ್ಬೇಕು. ಮತ್ತು ಇವತ್ತು ನಾನು ಜಾಸ್ತಿ ಫುಲ್ ಮುರಿದು ಸಣ್ಣಗೆ ಮಾಡಿದ್ರಿ. ಉದ್ದುದ್ದಾಗಿ ಇಟ್ಟಿದ್ದೆ ಅಂದ್ರೆ ಸ್ವಲ್ಪ ನೂಡಲ್ಸ್ ಟೈಪ್ ಬರ್ತದ ಅಂತೇಳಿ. ಈಕಿ ಮ್ಯಾಗಿ ತಿನ್ನಲ್ಲ. ಸೊ ನಾವು ಮ್ಯಾಗಿ ತಿನ್ಬೇಕಾದ್ರೆ ಒಂದೊಂದು ಹಿಂಗೆ ಒಂದೊಂದು ಇದು ಕೊಟ್ಟಿರ್ತೀವಿ ಎಷ್ಟನ್ನ ಆಕಿಗೆ.
ನಾ ತಿಂದೆ ಕೊಟ್ಟಿದ.
ಮ್ಯಾಗಿ ಅಂತೂ ಜಾಸ್ತಿ ತಿನ್ಸಂಗಿಲ್ಲ. ಸೊ ಆಕಿಗೆ
ಏನ ಏನಾರ ತಿಂದಿದ?
ಇನ್ನೂ ಸ್ವಲ್ಪ ತಿನ್ನು.
ವಲ್ಲ.
ಆಕಿದು ನಾಷ್ಟ ಆಗಿದ್ರಿ. ಅವ್ರು ಹೋಗ್ಬೇಕಾದ್ರೆ ನಾಷ್ಟ ಮಾಡ್ತಿರ್ತೀನಿ ನಾನು. ಆಕಿ ಅವ್ರ ಪಪ್ಪ ತಿಂತಿರ್ತಾರಲ್ಲ, ಅವಾಗಿನ ಆಕಿಗೆ ತಿನ್ನಿಸ್ಬಿಡ್ತೀನಿ. ಇಲ್ಲ ಅಂತಂದ್ರೆ ಆಮೇಲೆ ತಿನ್ನಂಗಿಲ್ಲ.
ನಮ್ಮ ಪಪ್ಪ ತೀಸ್ತಾರ.
ಯಾರು ನಾ ತಿನ್ಸಿನ, ಅಪ್ಪ ತಿನ್ಸಾರ?
ಅಪ್ಪ.
ಹಾ, ಕರೆ ಹೇಳು, ಕರೆ ಹೇಳಮ್ಮ, ನೀ ಸುಳ್ಳು ಹೇಳ್ಬೇಡ.
ಅಪ್ಪ. ಇನ್ನ ಸ್ವಲ್ಪ ಅಪ್ಪ ಸ್ವಲ್ಪ ತಿಂತಿದ.
ಹ್ಮ್
ನೀ ಆಮೇಲೆ ಸ್ವಲ್ಪ ಇಸ್ತೀನಿ.
ಹಾ ನೋಡು, ನಾ ತಿನ್ಸಾಕತ್ತಿದ್ದೆ ಅವ್ರಿಗೆ ಮತ್ತೆ ಚಹಾ ಕೊಡ್ಬೇಕಂತೇಳಿ ಅಂದು ಹೋದ್ನಲ್ರಿ. ಅವಾಗ ಅವ್ರ ಅಪ್ಪ ತಿನ್ಸಾರ, ಅವ್ರ ಅಪ್ಪ ತಿನ್ಸಾರ ಅಂತ ಹೇಳಕತ್ತಾಳ ಆಕಿ. ಸೊ ಅವ್ರು ತಿಂದು ಹೋದ್ರು. ನಾನು ಈಗ ಜಳಕ ಪೂಜೆದೆಲ್ಲ ಅದನ್ನ ತಿನ್ನಕತ್ತೀನಿ. ಉಪ್ಪಿಟ್ಟು ಬಿಸಿ ಇದ್ದಾಗೆ ತಿನ್ಬೇಕಾಗಿತ್ತು, ಬಟ್ ಆರೇದ್ ನೋಡ್ರಿ, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಇದು ಬರಕ್ಕಾಗಲ್ಲ.
ನಂದು ಒಂದು ಸ್ವಲ್ಪ ಕೆಲಸ ಇತ್ತು.
ಹಿಂಗ.
ಇವತ್ತು ಸೋಮವಾರ ನೋಡ್ರಿ, ಸೋಮವಾರ ದಿನದ ಲಾಗು ಮಾತಾಡಕತ್ತೀನಿ ಒಂದು ಐದು ನಿಮಿಷ ನಿಂದ್ರು.
ಅಮ್ಮ, ಹಿಂಗ. ಹಿಂಗ್ ಹಿಂಗ್.
ಎಸ್ ಬರ್ರಿ. ಇದು ಸೋಮವಾರ ದಿನದ ಲಾಗ್ ನೋಡ್ರಿ. ಪೂಜೆದೆಲ್ಲ ಆಯ್ತು. ಈಗ ನಾಷ್ಟ ಮಾಡ್ಬೇಕಂದ್ರೆ ಲೇಟ್ ಆಯ್ತು. ಆಕಿಗೆ ನಾನು ಮುಂಜಾನೆ ಚಹಾ ಕೊಡಂಗಿಲ್ಲ. ಆಕಿ ಹೇಳೋದ್ರಾಗೆ ನಮ್ದು ಚಹಾದೆಲ್ಲ ಆಗಿರ್ತೈತಿ.
ಅಮ್ಮ ನೀನು.
ಅಕಸ್ಮಾತ್ ಆಕಿ ಏನಾರ ನಾ ಚಹಾ ಕೊಡೋ ಟೈಮಿಗೆ ಎದ್ದಿದ್ನಂದ್ರೆ ಅಷ್ಟೇ ಆಕಿ ಚಹಾ ಕೊಟ್ಟಿರ್ತೀವಿ. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಆಕಿಗೆ ಅಲ್ಲೋಗಂತ ತೊಗೊಂಡು ಗ್ಲಾಸ್ನಾಗ, ಇಲ್ಲಾಂದ್ರೆ ಡೈರೆಕ್ಟ್ ನಾಷ್ಟನೇ ಮಾಡ್ಸಿರ್ತೀವಿ.
ಅಮ್ಮ.
ಇವತ್ತೂ ಅಷ್ಟೇ ನೋಡ್ರಿ, ನಾವು ಆಕಿ ಹೇಳೋದ್ರಾಗೇನೆ ಚಹಾದೆಲ್ಲ ಆಗಿತ್ತು ನಮ್ಮದು.
ಆಟೋ.
ಸೊ ಹಂಗಾಗಿ ನಾಷ್ಟನ ಮಾಡೀನಿ. ನಮ್ಮ ದಕ್ಷ ನೋಡ್ರಿ, ವಿಡಿಯೋ ಮಾಡ್ಬೇಕಾದ್ರೆ ಬರೀ ಅಡ್ಡ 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 ಹಿಂಗೆ ಮಾತಾಡ್ತಾಳ. ಸೊ ಹಂಗಾಗಿ ಅರ್ಧಂಬರ್ಧನ ನಾನು ಮಾತಾಡೋದು ಆಗ್ತದೆ. ಏನು ಮಾತಾಡಕತ್ತೀನಿ ಅನ್ನೋ ಸತ್ಯ ನಮ್ಗೆ ಗೊತ್ತಾಗಂಗಿಲ್ಲ. ಬರ್ರಿ ಈಗ ನಾಷ್ಟ ಮಾಡ್ತೀನಿ. ಇವತ್ತು ಸೋಮವಾರ ಕಾಯಿಪಲ್ಯ ಐತಿ, ಸಂತೆ ಐತಿ. ಇವತ್ತು ಸಂತೆ ಹೋಗ್ಬೇಕು. ಸಂತೆ ಅಂದ್ರೆ ಏನಿಲ್ರಿ, ಮೊನ್ನೆ ಒಂದು ಹೀರಿಕಾಯಿ ಸೋರೆಕಾಯಿ ಅಷ್ಟು ತೊಗೊಂಬಂದಿದ್ರು, ಅದು ಅಷ್ಟೇ ಐತಿ. ಅದ್ರಾಗ ಒಂದು ಹೀರಿಕಾಯಿ ಮಾಡೀನಿ, ಇನ್ನೂ ಒಂದು ಹೀರಿಕಾಯಿ ಅಷ್ಟೇ ಉಳ್ದದ. ಏ ಬಿಡು. ಈಗ ನಾಷ್ಟದು ಮಾಡಿ ಕಾಯಿಪಲ್ಯಕ್ಕೆ ಹೋಗ್ಬೇಕು. ನೋಡೋಣ ಅಂತ ಹೋಗುವಾಗ ವಿಡಿಯೋ ಮಾಡ್ಬೇಕು ಮಾಡ್ತೀನಿ, ಇಲ್ಲ ಅಂತಂದ್ರೆ ಒಮ್ಮೆ ಬಂದ ಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ನಾಷ್ಟ ಮಾಡ್ತೀನಿ, ನಾಷ್ಟ ಮಾಡಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ. ಹ್ಞೂ ಓಕೆ, ನಾಷ್ಟ ಮಾಡಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ನಾನು ಡ್ರೆಸ್ ಹಾಕೊಂಡೆ. ಇವಾಗ ಕಾಯಿಪಲ್ಯಕ್ಕೆ ಹೋಗ್ಬೇಕು. ಸಂತಿ ಹೊಂಟಿ ನೋಡ್ರಿ. ಇದು ಡ್ರೆಸ್ ಭಾಳ ಹಳೆಯ ಡ್ರೆಸ್ ಇದು. ಇದನ್ನು ಹಾಕೊಂಡು ಹೊಂಟೀನಿ. ಏನಪ್ಪ ಅಂತಂದ್ರೆ ದಕ್ಷಿಣ ಹೊಂಟಾಳ್ರಿ. ಮನ್ಯಾಗ ಅವ್ರು ಇಲ್ಲಲ್ಲ, ಮೊದಲೆಲ್ಲ ಸ್ಕೂಲಿಗೆ ಹೋಗ್ತಿದ್ಲು, ಬಿಟ್ಟು ಹೋಗ್ಬಿಡ್ತಿದ್ದೆ. ಅವ್ರು ಡ್ಯೂಟಿಗೆ ಹೋಗ್ಯಾರ, ಆಕಿ ಮನ್ಯಾಗ ಇರಂಗಿಲ್ಲ. ಇಲ್ಲಿ ಆಂಟಿ ಮನ್ಯಾಗ ಅದು ಬಿಟ್ಟು ಹೋಗ್ಬೇಕಂದ್ರೆ ಲೇಟ್ ಆಗ್ತೈತಿ, ಸುಮ್ಮನೆ ಹಾಕೋ ಕುಂದಿರ್ತಂದ್ರೆ ಆಕಿ ಕರ್ಕೊಂಡು ಹೊಂಟೀನಿ. ಬಿಸಿಲೇನು ಇಲ್ರಿ ಇವತ್ತು, ಒಂದು ಸ್ವಲ್ಪ ಬಿಸಿಲಾಗೋದು ಮಾಡಾಗೋದು ಹಿಂಗೆ ಆಕತೈತಿ. ಸೊ ಅಡ್ಜಸ್ಟ್ ಮಾಡ್ಕೋದಾಳ ಆಕಿ, ಕರ್ಕೊಂಡು ಹೊಂಟೀನಿ. ವೇಲ್ ನೋಡ್ರಿ, ಇದೆಲ್ಲ ಇಲ್ಲೆಲ್ಲ ಕುಂಕುಮ ಹತ್ಬಿಟ್ಟದ. ಯಾಕಂದ್ರೆ ಮನೆ ನಾ ಊರಿಂದ ಬರ್ಬೇಕಾದ್ರೆ ನನ್ನ ಬಾಜು ಒಬ್ಬರು ಎಲ್ಲಮ್ಮಾಯಿ ಹಿಡ್ಕೊಂಡು ಬರ್ತಾರಲ್ಲ, ಅವ್ರು ಕುಂತಿದ್ರು. ಸೊ ಅವ್ರದ್ದೆಲ್ಲ ಕುಂಕುಮ ನಂಗೆ ಹತ್ಬಿಟ್ಟದೆ. ಇದು ವಾಶ್ ಮಾಡಿಲ್ಲ, ಯಾಕಂದ್ರೆ ಬಂದಮೇಲೆ ಇದನ್ನು ಹಂಗೆ ಇಟ್ಟೀನಿ. ಭಾಳ ಇದ್ದು ನೋಡ್ರಿ ಎರಡು ಮೂರು ದಿನದ ಬಟ್ಟೆ. ಸೊ ಅದಕ್ಕೆ ನಾ ಹಂಗೆ ಇಟ್ಟಿದ್ದೆ, ಇವತ್ತು ಅದೇ ಹಾಕೊಂಡು ಹೊಂಟೀನಿ.
ಕುಂಕುಮ ಐತಿ ನೋಡ್ರಿ ಇಲ್ಲಿ. ಬಂದಿನ ಬಟ್ಟೆ ಅದೆಲ್ಲ ತೊಳೆದು ಹಾಕ್ಬೇಕ್ರಿ. ನಿನ್ನೆನ ಊರಿಗೆ ಹೋಗಿದ್ವಲ್ಲ, ನಿನ್ನೆ ಒಳಗೆ ನೋಡಿರಿ ಮ್ಯಾರೇಜ್ಗೆ ಹೋಗಿದ್ದೆ ನಾನು. ಇನ್ನು ಬಟ್ಟೆ ಅದಾವು, ಬಂದು ಬಟ್ಟೆ ವಾಶ್ ಮಾಡಬೇಕು. ಈಗ ಫಸ್ಟ್ ಕಾಯಿಪಲ್ಲೆ ತೊಗೊಂಬರ್ತೀನಿ. ಲೇಟ್ ಆಯ್ತು ಅಂದ್ರೆ ಮತ್ತೆ ಕಾಯಿಪಲ್ಲೆ ಸಿಗಂಗಿಲ್ಲ. ಸೊ ಅದಕ್ಕೆ ಹೊಂಟೀನಿ, ಬರ್ರಿ ಕಾಯಿಪಲ್ಲೆ ಮಾಡ್ಕೊಂಡು ಬರೋಣಂತ. ಕಾಯಿಪಲ್ಲೆ ಮಾಡ್ಕೊಂಬಂದು ಮತ್ತು ಮುಂದಿನ ಕೆಲಸ ಏನೈತೆ ಅಂತೇಳಿ ನೋಡೋಣಂತ. ಬರ್ರಿ, ನಾನು ಮತ್ತು ದಕ್ಷ ಇಬ್ಬರು ಸೇರಿ ಕಾಯಿಪಲ್ಯಕ್ಕೆ ಹೊಂಟೀವಿ. ದಕ್ಷು ಬಾಯ್ ಬಾಯ್. ಫ್ರೆಂಡ್ಸ್, ಈಗ ನೋಡ್ರಿ ಸಾಕು ಸಾಕಿಷ್ಟೇ.
ಅಮ್ಮ ತಡಿ.
ಮಾರ್ಕೆಟ್ಗೆ ಹೋಗಿ ಬಂದ್ವಿ ನೋಡ್ರಿ. ಇಷ್ಟು ಶೆಕೆ ಅಂತಂದ್ರೆ ಫುಲ್ಲು ಮೈ ಎಲ್ಲ ತೊಳೆದು ಹೋಗ್ಬಿಟ್ಟಿತ್ತು, ಆ ಥರ ಆಗ್ಬಿಟ್ಟಿತ್ತು. ನಮ್ಮ ದಕ್ಷನು ಸೌಂಡ್ ಕಮ್ಮಿ ಮಾಡ್ಬೇಕು, ನನ್ನ ಕಡೆ ಕುಂದ್ರಬೇಕಂದ್ರೆ ಸೌಂಡ್ ಕಮ್ಮಿ ಮಾಡಬೇಕು.
ಮಾಡನಲ್ಲ.
ಕಮ್ಮಿ ಮಾಡು, ಫುಲ್ ಕಮ್ಮಿ ಮಾಡು. ಹಾಂ, ಇಷ್ಟು ಇಟ್ಕೊ. ಫುಲ್ ಶೆಕೆ ಇತ್ತು. ನಮ್ಮ ದಕ್ಷಾಗ ಟಿ ಶರ್ಟ್ ಕರ್ಕೊಂಡು ಹೋಗಿದ್ದೆ, ಬಂದ್ ನನಗೆ ಬೆಚ್ಚ ಹೋಗೋದ್ಬಿಟ್ಟು ನೋಡ್ರಿ, ಅಮ್ಮ ಶೆಕೆ ಹಾಕತ್ತದ, ಅಮ್ಮ ಶೆಕೆ ಹಾಕತ್ತದ ಅಂತೇಳಿ. ವಿಪರೀತ ಅಂದ್ರೆ ವಿಪರೀತ. ಬಿಸಿಲು ಕಡಿಮೆ ಅದ ರೀ, ಆದ್ರೆ ಶೆಕೆ ಭಾಳ ಅದ. ಮೋಸ್ಟ್ಲಿ ಮಳೆ ಆಗ್ತಿರ್ ಮಳೆ ಬರ್ಬೋದು ಅನ್ಕೋತೀನಿ ಸಂಜೆ ತನಕ. ಅಷ್ಟು ಯಪ್ಪ ನಿಂದ್ರಕ್ಕಾಗಲ್ಲಾಗಿತ್ತು ಈ ಒಂದು ಶೆಕೆ ಒಳಗೆ ಅಂತೂ. ಮಾರ್ಕೆಟ್ ಮಾಡಿ ಬರೋದ್ರಾಗ ಸಾಕಾಗಿ ಹೋಯ್ತು. ಈಗ ನೋಡ್ರಿ ಸಂತಿ ತೊಗೊಂಬಂದಿನಿ, ಎರಡು ಚೀಲ ಅದಾವ. ಪ್ರತಿ ಸಲ ನಾ ಹೋದಾಗಂತೂ ನಿಮ್ಗೆ ಗೊತ್ತೇ ಐತಿ, ಎರಡು ಚೀಲ ಸಂತಿ ತೊಗೊಂಬಂದಿರ್ತೀನಿ. ಇವತ್ತು ಕಾಯಿಪಲ್ಲೆ ತೊಗೊಂಬಂದಿನಿ. ಏನು ತೊಗೊಂಬಂದಿನಿ ಅಂತೇಳಿ ತೆಗಿನಂತ ಬರ್ರಿ. ಆ ಕಡೆ ಹೋಗಮ್ಮ, ಕಾಯಿಪಲ್ಲೆ ತೆಗಿತೀನಿ.
ಹ್ಮ್
ಅಲ್ಲಿ ಕುಂದ್ರು, ಕಾಯಿಪಲ್ಲೆ ತೆಗಿತೀನಿ.
ಇನ್ನಾಗೆಲ್ಲ ಹೊತ್ಕೊಂಡಿದ್ದಿ.
ಹ್ಞೂ ಒಂದ್ರಾಗೆ ಅಂದ್ರೆ ವಜ್ಜೆ ಅಂತೇಳಿ ಎರಡು ತೊಗೊಂಡೋಗಿದ್ದೆ ರೀ. ಮತ್ತು
ಅಮ್ಮ ಇನ್ನ ಸ್ವಲ್ಪ ಕೊಡು ಚಾಕ್ಲೇಟ್.
ಅಲ್ಲಿ ನೋಡಿ ತಗೋ. ಒಮ್ಮೆ ಒಂದ್ರಾಗೆ ಅಂದ್ರೆ ಎಲ್ಲ ಒಂದ್ರಾಗೆ ಹಾಕಿದ್ವಿ ಅಂತಂದ್ರೆ ಕೆಲವೊಂದು ಮೆತ್ತಗಾಗಿಬಿಡ್ತಾವೆ ರೀ. ಅಂದ್ರೆ ಸೊಪ್ಪಿನ ದಿನಸಾಗಲಿ, ಟೊಮೆಟೊ ಇಂಥವೆಲ್ಲ. ಸೊ ಹಂಗಾಗಿ ಕಡೆ ಕಡೆಗೆ ಮಾಡಿಕೊಂಡು ತೊಗೊಂಡು ಬಂದೀನಿ. ಇವು ಗ್ರೇಪ್ಸ್ ಅದ ನೋಡ್ರಿ. ದ್ರಾ ದಕ್ಷಗಂತೂ ಗ್ರೇಪ್ಸ್ ಬೇಕು. ದ ದ್ರಾಕ್ಷಿ ಅಂದ್ರೆ ಅಷ್ಟು ಜೀವಕಿ. ಈಗ ಒಂದು ಅರ್ಧ ಕೆ ಜಿ ತೊಗೊಂಬಂದೀನಿ ನೋಡ್ರಿ. ನಲ್ವತ್ತು ರೂಪಾಯಿಗೆ ಅರ್ಧ ಕೆ ಜಿ ಅಂದರು. ಸೊ ಮೂವತ್ತು ರೂಪಾಯಿ ಮಾಡಿ ಒಂದು ಅರ್ಧ ಕೆ ಜಿ ತೊಗೊಂಬಂದಿನಿ. ಇಪ್ಪತ್ತು ರೂಪಾಯಿ ಪಾವು ಕೆ ಜಿ ಮತ್ತು ನಲ್ವತ್ತು ರೂಪಾಯಿಗೆ ಅರ್ಧ ಕೆ ಜಿ ಅಂದರು. ಸೊ ಮೂವತ್ತು ರೂಪಾಯಿಗೆ ಅರ್ಧ ಕೆ ಜಿ ಮಾಡಿ ತೊಗೊಂಬಂದಿನಿ. ಇದು ನೋಡ್ರಿ, ಸ್ಲೀವ್ ಫುಲ್ಲು ಲೂಸ್ ಐತಿ. ಹೆಂಗೆ ಇದು ಮಾಡಿದ್ರು ಹೊಳ್ಳಿ ಹೊಳ್ಳಿ ಇಲ್ಲಿಗೆ ಬರ್ತೈತಿ. ಮತ್ತು ಇದು ಇದು ನೋಡ್ರಿ,
ಅಮ್ಮ ಅಂತ ತಿನ್ನಕತ್ತಿಲ್ಲ. ಊಟ ಮಾಡೋಣ.
ಕಲ್ಲಂಗಡಿ ವಾಟರ್ ಮೆಲನ್ ಎರಡು ತೊಗೊಂಬಂದಿನಿ. ಒಂದು ಕೆಳಗಾಗೈತಿ, ಒಂದು ಮ್ಯಾಲದ. ಮತ್ತೊಂದು ಸೋರೆಕಾಯಿ ತೊಗೊಂಬಂದಿನಿ ನೋಡ್ರಿ. ನಿನ್ನೆ ಒಂದು ತೊಗೊಂಬಂದಾರ, ಅದೊಂದು ಐತಿ, ಇದೊಂದು ಐತಿ.
ಸೋಲೆ ಸೋಲಿಕಾಯಿ ಅಮ್ಮ, ಸೋಲಿಕಾಯ.
ಯಾಕಂತೇಳಿ ನಿಮಗೆ ನಾಳೆ ಹ್ಞೂ ಹೋಗಲ್ ಕೊಡು ತೋರಿಸ್ ಯಾಕಂತೇಳಿ ನಾಳೆ ಒಳಗೆ ಹೇಳ್ತೀನಿ. ಇದೊಂದು ತೊಗೊಂಬಂದಿನಿ. ಕೆಳಗೆ ಸುರಿ ಬಿಡ್ತೀನಿ ರೀ ಒಮ್ಮೆ ಅಂದಲ್ಲೇ. ದಕ್ಷು ಕುಂಡಮ್ಮ ಸುಮ್ ಕೊಡು ಒಂದಿಟ್ಟೆ.
ಹ್ಮ್ ಕುಂತ.
ಅದು ತೊಂಬಮ್ಮ ಅದು
ಕೆರಿಬಿ.
Cabbage.
Cabbage, cabbage.
ಕಟ್ ಮಾಡಿಕೊಟ್ಟಿದ್ರು. ವಾಟರ್ ಮೆಲನ ಎರಡು ತೊಗೊಂಬಂದಿ ನೋಡ್ರಿ. ಈ ಬ್ಯಾಸ್ಗಿಗಂತರೂ ವಾಟರ್ ಮೆಲನ್ ಬೇಕು ಕಂಪಲ್ಸರಿ.
ಯಾರ ಬಂದಿ?
ನಾವು ಸಂತಿ ಮತ್ತು ಸಂತ್ಯಾನು ತೊಗೊಂಬಂದಿರ್ತೀವಿ, ಮತ್ತು ಇವರು ಡ್ಯೂಟಿಲಿ ಬರಾಗ ಹಂಗೆ ತೊಗೊಂಬಂದಿರ್ತಾರೆ. ಮತ್ತು ನೋಡ್ರಿ, ಈ ವರ್ಷದ ಫಸ್ಟ್ ಹಣ್ಣು ನಮ್ಮ ಮನೆಗೆ ಮಾವಿನ ಹಣ್ಣು ಫಸ್ಟ್ ಬಂದ ನೋಡ್ರಿ ನಮ್ಮ ಮನೆಗೆ. ಒಟ್ಟ ತೊಗೊಂಬಂದಿಲ್ಲ, ಸೀಸನ್ ಸ್ಟಾರ್ಟ್ ಆಗಿ ಈಗ ಭಾಳ ದಿನ ಆಯ್ತು ಆಲ್ರೆಡಿ ತೊಗೊಂಬಂದಿರಲಿಲ್ಲ.
ತೊಳಿ ತೊಳಿ.
ಹಾಂ, ಈಗ ಎಲ್ಲಿ ಹೋಗಿ ಒಂದು ಸ್ವಲ್ಪ ಎಲ್ಲಿ ಹೋಗಿ ಕುಂದ್ರು,
ವಾವ್, ಇದು ತಿಂತೀನಿ.
ತಿನ್ನಕತ್ತೈತೆ ಹೋಗಿ, ಆಮೇಲೆ ಕೊಡ್ತೀನಂತ. ಪ್ಲೀಸ್ ಅಮ್ಮ ಹೋಗಿ, ಗುಡ್ ಗರ್ಲಲ್ಲ ನೀನು,
ತಿಂತೀನಿ.
ತಿನ್ನಕತ್ತೈತೆ ಹೋಗು.
ಎಷ್ಟು ದೊಡ್ಡದ ನೋಡಿ.
ಹ್ಞೂ ಹೌದಮ್ಮ ಹೋಗು,
ಅಮ್ಮ, ಎಷ್ಟು ದೊಡ್ಡ.
ಹೌದು ಕಟ್ ಮಾಡ್ಕೊಡ್ತೀನಿ ಹೋಗು ಆಮೇಲೆ. ಈಗ ಬಿಸಿ ಐತದು, ತಣ್ಣಗೆ ಮಾಡಿಕೊಡ್ತೀನಿ ನಿನಗೆ. ಹ್ಞೂ ಹೋಗು. ಅಲ್ಲೇನ ಹತ್ತಿದ ನೋಡೋಗು, ಅಲ್ಲಿ ಚಾಕ್ಲೇಟ್ ಅಲ್ಲಿ ಟೀ ಮುಂದಿಟ್ಟು ನೋಡಿ ತಗೋ, ಟೀ ಮುಂದಿಟ್ಟು ನೋಡಿ ತಗೋ. ನಿಂಗೆ ಆಮೇಲೆ ತೊಳೆದು ಕಟ್ ಮಾಡ್ಕೊಡ್ತೀನಂತ ಹೋಗು. ನೋಡ್ರಿ, ಈ ವರ್ಷದ
ಇಲ್ಲಿ ಇದು
ಮಾವಿನ ಹಣ್ಣು ಫಸ್ಟ್ ನಮ್ಮ ಮನೆಗೆ ಬಂದಾವ. ಹಾಂ, ನೂರು ರೂಪಾಯಿಗೆ ಐದು ಬಂದಾವ ನೋಡ್ರಿ. ನೋಡೋಣ, ಶಿಕರಣಿ ಮಾಡಿದ್ನಂದ್ರೆ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೋತೀನಿ. ಮಾವಿನ ಹಣ್ಣು ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಪ್ರತಿಯೊಬ್ಬರಿಗೂ ಅಷ್ಟು ಇಷ್ಟಪಡ್ತಾರ.
ನನಗ
ಹ್ಞೂ ಆಯ್ತು, ಇನ್ನು ಸೀಸನ್ ಸ್ಟಾರ್ಟ್ ಆಗಿದ್ಲ, ಇನ್ನು ಮುಗಿ ತನಕನೂ ನಮ್ಮ ಮನ್ಯಾಗ ಮಾವಿನಕಾಯಿ ಇದ್ದಿದ್ದೆ ನೋಡ್ರಿ ಕಂಪಲ್ಸರಿ. ಹಂಗೆ ತರೋದೇ ತರೋದೇ ಮಾವಿನಕಾಯಿ ಅಂತಾರನು, ಮಾವಿನ ಹಣ್ಣು ಸಾರಿ ಕಾಯೆಲ್ಲ ಹಣ್ಣು. ಮತ್ತು ಕ್ಯಾರೆಟ್ ನೋಡ್ರಿ, ಗಜ್ರಿ ಒಂದು ಅರ್ಧ ಕೆ ಜಿ ತೊಗೊಂಬಂದೀನಿ.
ಕ್ಯಾರೆಟ್.
ಹ್ಞೂ ಒಂದು ಕ್ಯಾಬೇಜ್.
ಕೆಬಿಜ.
ಇನ್ನೂ ಸ್ವಲ್ಪ ಸರ್ಸಮ್ಮ ಹಿಂದಕ್ಕೆ, ಇನ್ನೂ ಸ್ವಲ್ಪ ಹಿಂದಕ್ಕೆ ಸರ್ಸು.
ವಾಮಿ.
ಹಾಂ, ಗುಡ್ ಗರ್ಲ್. ಅರ್ಧ ಕೆ ಜಿ ಬೀಟ್ರೂಟ್ ತೊಗೊಂಬಂದೀನಿ. ಸಂತಿ ವಾರಕ್ಕೊಮ್ಮೆ ಮಾಡಂಗಿಲ್ಲಲ್ಲ, ಹಾಗೆ ಒಮ್ಮೆ ಹೋದಾಗೆ ಜಾಸ್ತಿ ತೊಗೊಂಬಂದ್ಬಿಟ್ಟಿರ್ತೀನಿ. ಯಾರು ಓದಿರ್ತಾರೆ ನೋಡಮ್ಮ, ಇಲ್ಲಾಂದ್ರೆ ಏನಾಗ್ಬಿಡ್ತೈತ್ರಿ, ನಡ್ಬರ್ಕ್ ನಡ್ಬರ್ಕ್ ಖಾಲಿ ಐತೆ ಅಂತಂದ್ರೆ ಮತ್ತೆ ತರೋದಾಗಂಗಿಲ್ಲ.
ಯಾರಿಲ್ಲ ಅಮ್ಮ, ಯಾರು ಇಲ್ಲ.
ಹಾಂ, ಸೌತೆಕಾಯಿ ನೋಡ್ರಿ ಎಷ್ಟು ಎಳಿ ಅದಾವ ಇವು, ಫುಲ್ ಎಳಿ ಎಳಿ ಸೌತೆಕಾಯಿ ಅದಾವ ಇವು.
ಅಮ್ಮ, ಸಿಕ್ಕೋಟು
ಹ್ಞೂ ಹ್ಞೂ ಇರ್ಲ ಐತೆ ನನ್ನ ಕಡೆ.
ತೆಗಿ.
ನಮ್ಮ ದಕ್ಷ ಖಾಲಿ ಟೈಮ್ನಾಗ ಸುಮ್ಮ ಕುಂತಿರ್ತಾಳ, ಮಾತಾಡ್ಸೋರು ಮಾತಾಡಂಗಿಲ್ಲ. ಹೋಗ ಕಡು ಹಿಂಗೆ ಏನಾರ ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ ಇಷ್ಟು ಅಡ್ಡ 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 ಬಂದು ಕಿರಿಕಿರಿ ಕೊಡ್ತಾಳ ಅಂತಂದ್ರೆ ನನಗೆ ವಿಡಿಯೋದಾಗ ಏನು ಮಾತಾಡಕತ್ತೀನಿ ಅನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿ, ಹಂಗೆ ಮಾಡ್ತಾಳೆ. ಖಾಲಿ ಟೈಮ್ನಾಗ ನಾವು ಏನಾರ ಕೇಳಕ್ಕೆ ಹೋದ್ರೂ ಮಾತಾಡಂಗಿಲ್ಲ, ಏನಾರ ತಂದೆ ಒಂದು ಕೆಲಸದಾಗ ಬ್ಯುಸಿ ಆಗಿಬಿಟ್ಟಿರ್ತಾಳೆ.
ಮತ್ತು ಬೆಂಡೆಕಾಯಿ ತೊಗೊಂಬಂದೀನಿ ರೀ. ಬೆಂಡೆಕಾಯಿ ಭಾಳ ದಿನ ಆಗಿತ್ತು ತೊಗೊಂಬಂದಿರಲಿಲ್ಲ.
ಮೋಸಂ
ಇವನು ಇಪ್ಪತ್ತು ರೂಪಾಯಿಗೆ ಪಾವು ಕೆ ಜಿ ಅಂದರು, ಪಾವು ಕಿಲೋ ತೊಗೊಂಬಂದೀನಿ.
ತಮ್ಮ
ಆ್ಯಕ್ಚುಲಿ ನಾನು ಯಾವಾಗಲೂ ಅರ್ಧ ಕೆ ಜಿ ತೊಗೊಂಬರ್ತಿದ್ದೆ, ಈ ಸಲ ಇರಲಿ ಬಿಡಪ್ಪ ಅಂತೇಳಿ ನಾನು ಪಾವು ಕಿಲೋನೇ ತೊಗೊಂಬಂದೀನಿ ರೀ. ಬೇರೆ ಒಂದು ವೆರೈಟಿ ಕಾಯಿಪಲ್ಯನೇ ಇಲ್ರಿ, ಬೇರೆ ಬೇರೆ ಬರಾನೇ ಒಲ್ಲು. ಹೀರಿಕಾಯಿನೂ ಸರಿ ಇರಲಿಲ್ಲ, ಏನಿಲ್ಲ.
ಯಾಕೆ ಲಿಪ್ಸ್ಟಿಕ್ ಅದೇ ನಾ
ನಿನ್ನೆ ನಮ್ಮ ಮನೆಯವ್ರು ತೊಗೊಂಬಂದಿರಲ್ಲ, ಹಂಗೆ ದಪ್ಪ ದಪ್ಪನೂ ಇದ್ದು ಬ್ಯಾಡ ಅಂತೇಳಿ ಬಿಟ್ಟು ಬಂದೆ.
ಚಾಕ್ಲೇಟ್ ಚಲೋ
ಬ್ಯಾಸಿಗೆಲ್ಲ ಇನ್ನೂ ಅಷ್ಟು ಕಾಯಿಪಲ್ಯ ಬರವಲ್ತು. ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ನೋಡ್ರಿ ಬೆಲೆನೇ ಇರಲ್ಲ, ಆ ರೀತಿ ಆಗಿಬಿಡ್ತದೆ, ಅಷ್ಟು ಸೊಯ್ ಆಗ್ತಾವೆ ಕಾಯಿಪಲ್ಯ ಎಲ್ಲನೂ. ಈ ಸಲ ಇವು ಇವು ತೊಗೊಂಬಂದೆ ನೋಡ್ರಿ, ದೊಡ್ಡ ಮೆಣ್ಸಿನ್ಕಾಯಿ. ಇವು ಕ್ಯಾಪ್ಸಿಕಮ್ ಅಂದ್ರೆ ಜವಾರಿ ಅದ ನೋಡ್ರಿ ಇವು. ಪ್ರತಿ ಸಲ ಹೈಬ್ರಿಡ್ ಇರ್ತಿದ್ವು, ಈಗ ಈ ಸಲ ಬಂದು ಬಂದ ಅನ್ಕೋತೀನಿ. ಏನು ಹೋದ ವಾರ ಬಂದಿದ್ದು ಗೊತ್ತಿಲ್ಲ, ನಾನು ಈ ಸಲ ಹೋಗಿದ್ನಲ್ಲ ಜವಾರಿ ಬಂದಿದ್ದು, ಜವಾರಿ ತೊಗೊಂಬಂದಿನಿ. ಇವು ಕಡಿಮೆ ರೀ, ಕಾಯಂ ಯಾವಾಗಲೂ ಹೈಬ್ರಿಡ್ ಇರ್ತಾವೆ, ಈ ಜವಾರಿ ಸಿಗೋದು ಕಡಿಮೆ.
ಪಪ್ಪ.
ಸೊ ಜವಾರಿ ತೊಗೊಂಬಂದಿನಿ. ಇದ್ರ ಪಲ್ಯ ಮಸ್ತ್ ಆಗ್ತದೆ ರೀ, ಇದ್ರ ರೆಸಿಪಿ ಶೇರ್ ಮಾಡ್ಕೋತೀನಿ. ಇದ್ರ ಹೈಬ್ರಿಡ್ದು ಅಷ್ಟು ರುಚಿ ಅನ್ಸಂಗಿಲ್ಲ ಪಲ್ಯ. ಇದು ಜವಾರಿ ಇರ್ತಾವಲ್ಲ, ಖಾರನೂ ಇರ್ತಾವು ಮತ್ತು ಟೇಸ್ಟು ಹಾಗೆ ಆಗ್ತದೆ ಇದ್ರ ಪಲ್ಯದ್ದು. ಇವನು ಒಂದು ಪಾವು ಕಿಲೋ ತೊಗೊಂಬಂದೀನಿ ನೋಡ್ರಿ.
ಅಮ್ಮ ಇದು ಶೀರು.
ಹಾಂ, ಈಕಿನೊಂದು ಸೋಗ್ ಈಕಿಂದ ಬರೇ ಸೀರೆ ಉಡ್ಸು ಸೀರೆ ಉಡ್ಸು ಈಕಿಂದ.
ಹ್ಮ್
ಹ್ಞೂ
ಕಟ್ಟವಪ್ಪ ಪಟ್ಟ ಪಚ್ಚು ಕಸಬೆ.
ನಾನು ವೇಲ್ ತಗೊಳ್ಳೋದು ಸೀರೆ ಉಡ್ಸಮ್ಮ ಸೀರೆ ಉಡ್ಸಮ್ಮ, ಸೀರೆ ಉಟ್ಕೋರೆ ಉಟ್ಕೊಲ್ಲಕ್ಕಿ. ಹ್ಞೂ ಹ್ಞೂ ಹೋ
ನಾನು ರಿಕ್ಷಾ ಏನು ರಿಕ್ಷಾ
ಲಿಕ್ಷಾ ಅಂದ್ರೆ
ನಾ ಸೀರೆ ಇಟ್ಕೊಂಡಿನಲ್ಲ, ಹಿಂಗ್ ಮಾಡ್ಯಾಲ ಹಂಗೆ ಬರಕತ್ತಿ.
ಹಾಂ ಹಾಂ ಹ್ಞೂ ಹೋಗಲ್ಲ ಕುಂದ್ರು. ಮೆಣಸಿನ್ಕಾಯಿ ಮತ್ತೆ ತೊಗೊಂಬಂದೀನಿ ರೀ ಪಾವು ಕೆ ಜಿ, ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಪಾವು ಕೆ ಜಿ ಅಂದರು, ಪಾವು ಕೆ ಜಿ ತಂದೀನಿ. ನಿನ್ನೆ ಅವರು ತೊಗೊಂಬಂದಾರ, ಅವು ಪಾವು ಕೆ ಜಿ ಅದಾವು. ಅರ್ಧ ಕೆ ಜಿ ಬೇಕಾಗ್ತಾವೆ ನಮಗೆ. ಅವರು ಆ ಪಾವು ಕಿಲೋ ತಂದಿದ್ರಲ್ಲ, ನಾ ಒಂದು ಪಾವು ಕಿಲೋ ತಂದೀನಿ. ಇನ್ನು ಬರೋಬ್ಬರಿ ಆಗ್ತದೆ ನೋಡ್ರಿ. ಮತ್ತು ಒಂದು ಸೂಡು ರಾಜಗಿರಿ ತೊಗೊಂಬಂದೀನಿ, ಅದು ಫುಲ್ ಕಾಸ್ಟ್ಲಿ ಆಯ್ತು ನೋಡ್ರಿ ಸೊಪ್ಪು ಅಂತೂ.
ಚಾಕ್ಲೇಟ್ ಇತ್ತ ಕ್ಯಾ
ಹದಿನೈದು ರೂಪಾಯಿ ಹದಿನೈದು ರೂಪಾಯಿಗೆ ಒಂದಿನ ಅಂದರು, ಸೊ ಅದೊಂದು ತೊಗೊಂಬಂದೀನಿ. ಮತ್ತು ಇವು ಮೊಳಕೆ ಕಾಳು ಸಹಿ ತೊಗೊಂಬಂದೀನಿ. ಮನ್ಯಾಗೂ ಮೊಳಕೆ ಬರಸ್ಬೇಕು ರೀ, ಹೆಸ್ರು ಕಾಳು ಮೊಳಕೆ ಬರಸ್ಬೇಕು.
क्या बताओ?
ಸೊ ಈಗ ಇರಲಿ ಅಂತೇಳಿ ತೊಗೊಂಬಂದೀನಿ. ಇನ್ನು ಬುತ್ತಿಗೆ ಅದು ಬೇಕಾಗ್ತದೆ. ಮತ್ತು ಮೆಂತ್ಯ ಪಲ್ಯ ಒಂದು ಸ್ವಲ್ಪ ತೊಗೊಂಬಂದೀನಿ ನೋಡ್ರಿ.
नहीं।
ಒಂದು ಇಪ್ಪತ್ತು ರೂಪಾಯಿದು ಹಸಿ ಶುಂಠಿ ತೊಗೊಂಬಂದೀನಿ, ಮತ್ತು ಎರಡು ಸೂಡು ಸಬ್ಬಸಿಗೆ ತೊಗೊಂಬಂದೀನಿ ನೋಡ್ರಿ. ಫುಲ್ ಜವಾರಿ ಅದ, ಮಸ್ತ್ ಸ್ಮೆಲ್ ಅದ ನೋಡ್ರಿ ಇದ್ರದ್ದು. ಜವಾರಿ ಇದ್ರೇ ಸ್ಮೆಲ್ ಬರ್ತದೆ, ಹೈಬ್ರಿಡ್ ಇತ್ತಂತಂದ್ರೆ ಏನು ಇದನ್ನೇ ಇರಂಗಿಲ್ಲ. ಮತ್ತು ಒಂದು ಕೆ ಜಿ ಟೊಮ್ಯಾಟೊ ತೊಗೊಂಬಂದಿನಿ. ಮೊನ್ನೆ ಹೇಳಿದ್ನಲ್ರಿ ನಮ್ಮ ಮನೆಯವ್ರು ತೊಗೊಂಬಂದಾರ ಅಂತೇಳಿ, ಅವು ಎದಕ್ಕೂ ಬರ್ಲಾರ್ದಂಗೆ ಆಗ್ಯಾವ ನೋಡ್ರಿ. ಹಿಂಗೆ ಸ್ವಲ್ಪ ಬಿರುಸು ತೊಗೊಂಬಂದ್ರೆ ಒಂದು ವಾರರೇ ಬರ್ತಾವು, ಇಲ್ಲ ಅಂತಂದ್ರೆ ಅವು ಇಟ್ಟಲ್ಲೇ ಒಂಥರ ಕೊಳತು ಹೋಗ್ಬಿಡ್ತಾವು. ಮತ್ತು ಇವು ಜವಾರಿ ಬದ್ನಿಕಾಯಿ ತೊಗೊಂಬಂದಿನಿ. ಇಂಥ ಬಿಳಿ ಬದ್ನಿಕಾಯಿ ಇರ್ಬೇಕು ನೋಡ್ರಿ, ಪಲ್ಯ ರುಚಿ ಆಗ್ತದ ಮತ್ತು ಜಲ್ದಿನೇ ಕುದಿತಾವೆ ಇವು. ಪಲ್ಯನೂ ಅಷ್ಟೇ ರುಚಿ ಆಗ್ತದೆ ಇದು.
ಅಮ್ಮ ಇದು ಯಾವ ಅಮ್ಮ ಇದು ಯಾವ?
ಜವಾರಿ ಇದ್ದು ಬಟ್ ಸಣ್ಣ ಸಣ್ಣ ಇರಲಿಲ್ಲ, ಹೋಳ್ ಆ ಕಡೆ ಸಣ್ಣ ಸಣ್ಣ ಇರಲಿಲ್ಲ, ದಪ್ಪ ದಪ್ಪನೂ ಇದ್ದು ತೊಗೊಂಬಂದಿನಿ ಹೋಳ್ಗೆ ಮಾಡಿದ್ರಾಯ್ತು ಅಂತೇಳಿ. ಮತ್ತು ಒಂದು ಪಾವು ಕಿಲೋ ಚೌಳಿಕಾಯಿ ತೊಗೊಂಬಂದಿನಿ ನೋಡ್ರಿ. ಇಷ್ಟು ಇವತ್ತಿಂದ ಕಾಯಿ ಪಲ್ಯ ನೋಡ್ರಿ. ಇಷ್ಟೆಲ್ಲ ಕಾಯಿಪಲ್ಯ ತೊಗೊಂಬಂದಿನಿ. ಎಲ್ಲನೂ ಈ ಡಬ್ಬಿ ಒಳಗೆ ಹಾಕಿಡ್ಬೇಕು ನೋಡ್ರಿ. ಇವು ಮೊನ್ನೆನೇ ಎಲ್ಲ ಖಾಲಿ ಮಾಡಿ ತೊಳೆದಿಟ್ಟು ಹೋಗಿದ್ದೆ. ಇವಾಗ್ರೊಳಗೆ ಎಲ್ಲ ಸೊ ಹಾಕಿಡ್ತೀನಿ. ಸೋಸೋದೇನಲ್ಲ ಆಮೇಲೆ ಸೋಸ್ತೀನಿ ರೀ, ಯಾಕಂದ್ರೆ ಇನ್ನು ಕೆಲಸ ಭಾಳ ಅದಾವು. ಇನ್ನು ಕೆಲಸ ಭಾಳ ಅದ ರೀ. ಯಾಕಂತಂದ್ರೆ ಬಟ್ಟೆ ಯಾವಾಗಲೇ ಹೋಗಾಗ ಹೇಳ್ದಂಗೆ ನಾ ಬಟ್ಟೆ ವಾಶ್ ಮಾಡಿಲ್ಲ ನಾನು, ಅದೆಲ್ಲ ಮಾಡ್ಬೇಕಲ್ಲ. ಇವೆಲ್ಲ ತೆಗೆದು ಹಾಗೆ ಇಟ್ಬಿಡ್ತೀನಿ. ಆಮೇಲೆ ಸಂಜೆ ಮುಂದೆ ಖಾಲಿ ಕುಂತಾಗ ಸೊಪ್ಪೆಲ್ಲ ಸೋಸಿಡ್ತೀನಿ. ಈಗ ಪಟ ಪಟ ಎಲ್ಲ ತೆಗೆದಿಟ್ಟು ಬಟ್ಟೆ ಒಗೆದು ಹಾಕ್ತೀನಿ ರೀ. ಅದು ಹಾಕಿಂದ ಇನ್ನೊಂದು ಸ್ವಲ್ಪ ಬಾಂಡೆದೆಲ್ಲ ಅದಾವು ತೊಳೆದು ಹಾಕಿ ಮಧ್ಯಾಹ್ನಕ್ಕೆ ಏನಾರ ಇನ್ನು ಅಡುಗೆ ಮಾಡಬೇಕು. ಸೊ ಇದನ್ನ ಹಾಗೆ ಇಟ್ಟು ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆದೆಲ್ಲ ತೊಳೆದು ಹಾಕಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
One hour later.
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮದು ಕಲ್ಲಂಗಡಿ ಪಾರ್ಟಿ ನಡೆದೈತಿ. ಯಾಕಂತಂದ್ರೆ ಮಧ್ಯಾಹ್ನ ನೀವು ನೋಡಿರಿ ಕಲ್ಲಂಗಡಿ ತೊಗೊಂಬಂದಿದ್ದೆ ಮಾರ್ಕೆಟಿಗೆ ಹೋದಾಗ. ಸೊ ಅದನ್ನು ಫ್ರಿಜ್ ಒಳಗೆ ಇಟ್ಟಿದ್ದೆ ನೋಡ್ರಿ. ಒಂದು ಸ್ವಲ್ಪ ಕೋಲ್ಡ್ ಆಯ್ತಂದ್ರೆ ತಿನ್ನೋಕ್ಕೆ ಮಸ್ತ್ ಮಜಾ ಅನ್ನಿಸ್ತೈತಿ. ಸೊ ಇವರು ಡ್ಯೂಟಿಯಿಂದ ಬಂದರು, ಹಂಗನ ಈಗ ಕಟ್ ಮಾಡಿದ್ರೆ ಎಲ್ಲರೂ ತಿಂದಂಗೆ ಆಗ್ತದೆ. ನಾವು ಒಬ್ಬರು ಒಬ್ಬ ಒಮ್ಮೆ ಒಬ್ರೊಮ್ಮೆ ತಿಂದ್ರೆ ಅದು ತಿಂದಂಗೆ ಆಗಂಗಿಲ್ಲ. ಹಂಗೆ ಕಟ್ ಮಾಡೋಕ್ಕೂ ಬೇಜಾರಾಗ್ತದೆ ನೋಡಿರಿ. ಸೊ ಹಿಂಗೆ ಎಲ್ಲರೂ ಸೇರಿದಾಗನೇ ಕಟ್ ಮಾಡಿಬಿಟ್ವಿ ಅಂದ್ರೆ ಎಲ್ರಿಗೂ ತಿಂದಂಗೆ ಆಗ್ತದೆ. ಸೊ ಸಾಯಂಕಾಲ ಇವರು ಡ್ಯೂಟಿಯಿಂದ ಬಂದರು. ಇವಾಗ ಟೈಮ್ ಐದೂವರೆ ಆರಾಗ ಆರಾಗ ಬಂದೈತೆ ನೋಡಿರಿ, ಪೌಣೆ ಆರಂಗೆ ಆಗಿತ್ತು. ಸೊ ಇವಾಗ ನಾನು ಕಲ್ಲಂಗಡಿ ಕಟ ಕಟ್ ಮಾಡಕತ್ತೀನಿ. ನಾವು ಎಲ್ಲ ಕೆಲಸ ಮುಗಿಸಿದ್ವಿ. ಮಧ್ಯಾಹ್ನ ಬಟ್ಟೆದೆಲ್ಲ ವಾಶ್ ಮಾಡಿ ಬಾಂಡೆದೆಲ್ಲ ತೊಳೆದು ನೋಡಿರಿ, ಮನೆಯೆಲ್ಲ ಕಸದೆಲ್ಲ ಹುಡುಗಿ ಒಂದು ಸ್ವಲ್ಪ ಒಣಗಿದ್ದು ಬಟ್ಟೆನೂ ತಂದು ಅಲ್ಲೇ ಸೋಫಾ ಮೇಲೆ ಇಟ್ಟೀನಿ, ಅವು ಇನ್ನೂ ಮಡಚಿಡ್ಬೇಕು ನೋಡಿರಿ. ಮತ್ತು ದಕ್ಷಾಗ್ನು ಮತ್ತು ಕೈ ಮತ್ತೊಂದು ಸಲ ಸ್ನಾನ ಮಾಡಿಸ್ದೆ, ಆಕಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿಸಿ ಇವಾಗ ನಾನು ಕೂಡ ಮುಖ ಅದೆಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಇವಾಗ ದೇವ್ರ ಮುಂದೆ ದೀಪದೆಲ್ಲ ಹಚ್ಚಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಕತ್ತೀನಿ. ಇನ್ನೂ ಚಹಾ ಮಾಡಿಲ್ಲ ರೀ, ಯಾಕಂದ್ರೆ ಕಲ್ಲಂಗಡಿ ಹಣ್ಣು ತಿನ್ಬೇಕಂತಂದ್ರೆ ಚಹಾ ಮಾಡೋದಾಗಲ್ಲ, ಆಮೇಲೆ ಚಹಾ ಮಾಡಿಬಿಡ್ತೀನಿ. ಇವಾಗ ಚಹಾ ಮಾಡ್ಕೊಂಡು ಕುಡಿದ್ವಿ ಅಂದ್ರೆ ಆ ಕಲ್ಲಂಗಡಿ ಹಣ್ಣು ತಿನ್ನೋದು ಆಗಂಗಿಲ್ಲ ಅಂತೇಳಿ ಫಸ್ಟಿಗೆ ಕಲ್ಲಂಗಡಿ ಹಣ್ಣು ತಿಂದ್ರಾಯ್ತು ಅಂತೇಳಿ ಕಟ್ ಮಾಡಕತ್ತಿದ್ದೆ. ಸೊ ಮಸ್ತ್ ಸ್ವೀಟ್ ಇದ್ದು ನೋಡಿರಿ.
ಕಲರ್ ಇತ್ತಲ್ಲ, ಸೊ ಕಟ್ ಮಾಡಿ ನೋಡೇ ತೊಗೊಂಡು ಬಂದಿದ್ದೆ. ಮತ್ತು ಸ್ವೀಟು ಕೂಡ ಅಷ್ಟೇ ಮಸ್ತ್ ಇತ್ತು. ಹೋದ ವಾರ ತೊಗೊಂಡು ಬಂದಿದ್ದು ಅಷ್ಟು ಸರಿ ಇರಲಿಲ್ಲ, ಬಟ್ ಈ ವಾರ ತೊಗೊಂಡು ಬಂದಿದ್ದು ಮಸ್ತ್ ಅಂದ್ರೆ ಮಸ್ತ್ ಸ್ವೀಟ್ ಇತ್ತು. ಹೋದ ವಾರ ಕಲರ್ ಇತ್ತು, ಬಟ್ ಹೋದ ವಾರ ಅಂದ್ರೆ ಒಂದು ಎರಡು ವಾರದ ಹಿಂದೆ ನೋಡಿರಿ ಲಾಸ್ಟ್ ಟೈಮ್ ತೊಗೊಂಬಂದಿದ್ದು ಕಲರ್ ಇತ್ತು, ಬಟ್ ಯಾಕೋ ಸ್ವೀಟ್ ಇರಲಿಲ್ಲ. ಈ ಸಲ ಸ್ವೀಟ್ ಐತಿ. ಮತ್ತು ಎಳ್ನೀರು ತೊಗೊಂಬಂದಾರ, ಅಲ್ಲೇ ಸೋಫಾ ಮೇಲೆ ಇಟ್ಟು ನೋಡಿರಿ. ದಕ್ಷಾಗ ಈಗ ಕಂಪಲ್ಸರಿ ಎಳ್ನೀರು ಕುಡಿಸ್ತೀವಿ ಬೇಸಿಗೆ ಟೈಮ್ ಒಳಗೆ. ನೋಡಿರಿ ಕಲ್ಲಂಗಡಿ ತಿಂದು ನಮ್ಮ ದಕ್ಷ ಎಷ್ಟು ಮಸ್ತಾಗಿ ಸೂಪರ್ ಆಗೈತಿ ಐತಿ ಅಂತ ಹೇಳಕತ್ತಾಳ. ಇವರು ಒಲ್ ಅನ್ನಕತ್ತಿದ್ರು, ಸೊ ಅವ್ರಿಗೂ ತಿನ್ರಿ ಅಂತೇಳಿ ಕೊಡಾಕತ್ತಿದ್ದೆ. ಹೊರಗೆ ನೋಡ್ರಿ ಕ್ಲೈಮೇಟು ಯಾವ ಥರ ಐತೆ ಅಂತೇಳಿ ಫುಲ್ಲು ಮೋಡ ಮುಸ್ಕೈತಿ. ಮಳೆ ಬರ್ಬೋದು ಅಂತೇಳಿ ಅನ್ಕೋತೀನಿ. ಮಳೆ ಒಂದೆರಡು ಸಲ ಆಗೈತ್ರಿ ಈಗ ಆಲ್ರೆಡಿ ನಮ್ಮ ಬಾಗೇವಾಡಿಗೆ. ಇವತ್ತು ಫುಲ್ ಮೋಡ ಆದಂಗೆ ಆಗೈತಿ. ಈಗ ನೋಡ್ರಿ ಕಲ್ಲಂಗಡಿ ಎಲ್ಲ ತಿಂದಿದ್ದಾಯಿತು. ಇನ್ನು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆ ಚಹಾ ಮಾಡ್ತೀನಿ. ಫುಲ್ ಅಂದ್ರೆ ಫುಲ್ ಕ್ಲೈಮೇಟ್ ಅಂತೂ ಫುಲ್ ಕೋಲ್ಡ್ ಅನ್ಸ ಅನ್ಸಕತ್ಬಿಟ್ಟಿತ್ತು. ಫುಲ್ ನೋಡ್ರಿ ಹೆಂಗಾಗೈತಿ ಟೈ ಮೋಡೆಲ್ಲ ಕತ್ಲಾದಂಗೆ ಅನ್ಸಕತ್ಬಿಟ್ಟಿತ್ತು. ಸೊ ಒನ್ ಅವರ್ ಆದ್ಮೇಲೆ ನೋಡ್ರಿ ಇಲ್ಲಿ ನಾನು ಕೂಡ ಚಾ ಇಟ್ಟಿನಿ. ಇವಾಗ ಮಸ್ತಾಗಿ ಚಹಾ ಕುದಿಯಾಕತೈತಿ. ಈ ಥರ ಕ್ಲೈಮೇಟ್ ತಣ್ಣಗೆ ಬಿಟ್ಟಾಗಂತೂ ಬಿಸಿ ಬಿಸಿ ಚಹಾ ಕುಡಿಯಾಕ ಮಸ್ತ್ ಮಜಾ ಅನ್ನಿಸ್ತೈತಿ. ಯಾರಿಗೆಲ್ಲ ಚಹಾ ಇಷ್ಟ ಆಗ್ತದ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಚಾದ ಕುಡಿದು ನೆಕ್ಸ್ಟ್ ಇವಾಗ ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಏನು ಮಾಡಕತ್ತೀನಪ್ಪ ಅಂತಂದ್ರೆ ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಕೊಂಡಿನಿ. ಸೊ ಇಲ್ಲಿ ಶಿಕರ್ಣಿನೂ ಮಾಡಿದೆ ನೋಡ್ರಿ. ಈ ವರ್ಷದ ಮೊದಲ ಮಾವಿನ ಹಣ್ಣಿನ ಶಿಕರ್ಣಿ ನೋಡ್ರಿ. ನನಗಂತೂ ಬಹಳ ಫೇವ್ರೇಟ್ ರೀ. ನಮ್ಮ ಮನ್ಯಾಗ ನನಗೂ ಇಷ್ಟ, ಇವ್ರಿಗೂ ಇಷ್ಟ. ಸೊ ಇಲ್ಲಿ ಮಾವಿನ ಹಣ್ಣಿನ ಶಿಕರ್ಣಿ ಮಾಡೀನಿ. ಇದಕ್ಕೆ ಬೆಲ್ಲ ಹಾಕಿಟ್ಟಿನಿ. ಈ ಕಡೆ ಸಾಂಬಾರು ಕೂಡ ಒಗ್ಗರಣೆ ಹಾಕಿ ನೋಡ್ರಿ. ಶೇಂಗಾ ಸಾರು ಮಾಡೀನಿ. ಚಪಾತಿ ಜೊತೆ ಶೇಂಗಾ ಸಾರು ಮಸ್ತ್ ಕಾಂಬಿನೇಷನ್ ಆಗ್ತದೆ. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ, ಸಾಂಬಾರು ಯಾವ ರೀತಿ ಮಾಡೋದು ಅಂತೇಳಿ. ಸೊ ಈ ಕಡೆ ಅನ್ನಕ್ಕೂ ಇಟ್ಟು ನೋಡ್ರಿ. ಇವಾಗ ಶಿಕರ್ಣಿನ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಇದಿಷ್ಟು ಹಿಟ್ಟೇನೈತಲ್ಲ ಚಪಾತಿ ಮಾಡ್ತೀನಿ ನೋಡ್ರಿ. ಸೊ ಇವಾಗ ನೋಡ್ರಿ ಫೈನಲಾಗಿ ಅಡುಗೆ ಎಲ್ಲ ಮುಗೀತು. ಮಸ್ತಾಗಿ ಚಪಾತಿ ಮಾಡ್ಕೊಂಡಿನಿ, ಶೇಂಗಾ ಸಾರು ಮತ್ತು ಫ್ರಿಜ್ ಒಳಗೆ ಇಟ್ಟಿದ್ನೆಲ್ಲ ಆಗಲೇ ಶಿಕರ್ಣಿ ಇವಾಗ ನೋಡ್ರಿ ಸರ್ವ್ ಮಾಡಿ ಇಟ್ಟಿನಿ. ಮಸ್ತ್ ಕಾಣಕತ್ತದ ನೋಡ್ರಿ ಪ್ಲೇಟ್ ಅಂತೂ. ಈ ವರ್ಷದ ಮೊದಲ ಮಾವಿನ ಹಣ್ಣಿನ ಶಿಕರ್ಣಿ ನೋಡ್ರಿ. ಯುಗಾದಿ ಆಗಿ ತಿರುಗಿ ಆಲ್ರೆಡಿ ಒಂದು ಹತ್ತು ಹನ್ನೆರಡು ದಿನ ಆಗಕ್ಕೆ ಬಂತು ಅನ್ಕೋತೀನಿ. ಈ ಸಲ ನಾವು ಇವತ್ತು ಫಸ್ಟ್ ಟೈಮ್ ಮಾವಿನ ಹಣ್ಣು ತೊಗೊಂಬಂದು ಶಿಕರ್ಣಿ ಮಾಡಿದೆ ನೋಡ್ರಿ.
ನೋಡ್ರಿ ಈಗ ಊಟದೆಲ್ಲ ಆಯಿತು. ಈ ವರ್ಷದ ಮೊದಲ ಶಿಕರ್ಣಿ ಮಾಡಿದ್ನಲ್ಲ, ಸೊ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ. ಅದೇನು ಸಿಂಪಲ್ ಐತ್ರಿ. ಮಾವಿನಕಾಯಿ ಅಂತೂ ಅದ್ರೊಳಗಿಂದೆಲ್ಲ ಪಲ್ಪ್ ತೆಗೀದದ, ಒಂದು ಸ್ವಲ್ಪ ಬ್ಲೆಂಡ್ ಮಾಡಬೇಕು. ಬೇಕಂದ್ರೆ ಮಿಕ್ಸಿ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಕಟಿಬೋದು, ಇಲ್ಲಾಂದ್ರೆ ಹಂಗನ್ನ ಮಾಡ್ತಾರೆ ಒಬ್ಬೊಬ್ರು. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ, ಒಂಚೂರು ಉಪ್ಪು, ಬೇಕಂದ್ರೆ ಏಲಕ್ಕಿ ಪುಡಿ ಹಾಕೋಬೋದು, ಇಲ್ಲ ಅಂತಂದ್ರೆ ಇಲ್ಲ ನೋಡ್ರಿ. ಉಪ್ಪನ್ನು ಹಾಕೊಳ್ಳೇಬೇಕು, ಅಂದ್ರೆ ಸ್ವಲ್ಪ ಟೇಸ್ಟ್ ಅನ್ಸಂಗಿಲ್ಲ. ಮಾಡಿಕೊಂಡು ಊಟ ಮಾಡಿದ್ವಿ. ಅದ್ರ ಜೊತೆ ಚಪಾತಿ ಅಂದ್ರೆ ಕಾಂಬಿನೇಷನ್ ಆಗ್ತೈತಿ, ಇಲ್ಲ ಅಂತಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಮಾದ್ಲಿನೂ ಕೂಡ ಕಾಂಬಿನೇಷನ್ ಆಗ್ತದೆ ನೋಡ್ರಿ. ಈ ಒಂದು ಮಾವಿನಕಾಯಿ ಸೀಸನ್ ಬಂತಂದ್ರೆ ಕಂಪಲ್ಸರಿ ನಮ್ಮ ಮನೆಯೊಳಗೆ ಮಾವಿನಕಾಯಿ ಶಿಕರ್ಣಿ ಮಾಡ್ತಾನೆ ಇರ್ತೀವಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಮಾಡಿದ್ರೆ ನಿಮ್ಮ ಜೊತೆ ಮತ್ತೊಮ್ಮೆ ಶೇರ್ ಮಾಡ್ಕೋತೀನಿ ಆ ರೆಸಿಪಿನ. ಇವಾಗಂತೂ ಊಟದೆಲ್ಲ ಆಯಿತು. ನೋಡೋದಲ್ಲ ಇವತ್ತಿನ ಲಾಗು. ಇವತ್ತಿನ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದಂದ್ರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೇನೆ ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಆಲ್ ಅಂತ ಆಲ್ ಅಂತ ಇರ್ತೈತಿ. ಸೊ ಅದನ್ನು ಕ್ಲಿಕ್ ಮಾಡ್ರಂತ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅವಾಗ ನೀವು ನನ್ನ ವೀಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸೊ ವೀಡಿಯೋನ ನೋಡ್ತಾ ನೋಡ್ತಾ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಕೂಡ ನಮಸ್ಕಾರ.